Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಫಸ್ಟು ಇಲ್ಲಿ ವಾಕರ್ಸು, ರೆಸಿಡೆಂಟ್ ಅಸೋಸಿಯೇಷನ್ ಅವರು, ಕಾಮನ್ ಮ್ಯಾನ್, ನಮ್ಮ ಯಾರು ಲೀಡರ್ಸ್ ಯಾರು ಇಲ್ಲೇನು ಬಂದು ಗ್ರೀವೆನ್ಸಸ್ ಹೇಳ್ಬಾರ್ದು. ನಿಮಗೆಲ್ಲ ಬೇರೆ ಆಪರ್ಚುನಿಟಿ ಇದೆ, ಎಲ್ಲ ಬರಬೇಕು. ಫಸ್ಟು ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್ ಕೊಡಬೇಕು. ಫೋನ್ ನಂಬರ್ ಯಾವ್ದಾದ್ರು ರೆಪ್ರೆಸೆಂಟೇಷನ್ ಇದ್ರು ಕೂಡ ನಾನು ತಗೊಳ್ತೀನಿ. ಒಬ್ಬೊಬ್ಬರೇ ಬಂದು ಮಾತಾಡಿ. Those who want to speak also, you can come and speak. Short, that's all. No speeches, only problems. You disclose your address, telephone number, you address your name. We will call you back. After that detail, we will call you back. You tell your grievances. All my staff will be recording your uh, grievances. I will also note down the grievances. My commissioner team will also record the grievances and we will call you back, we will attend you. I am very happy on behalf of Government of Karnataka for Brand Bangalore, Greater Bangalore. I welcome you for this uh, interaction program. This is only a problem, uh, the issues which to be sorted out. So I want to know your mind. I want to know your problems. We want to settle this. This is the only int- intention that we have come. I am once again thank all of you for coming to this program. ಎಲ್ಲರಿಗೂ ಶುರು ಮಾಡಿ. Anyone has been registered? No? Already registration. Okay, thank you. Please call them.
Shankar Patil ದಯವಿಟ್ಟು ಬನ್ನಿ. ಶಂಕರ್ ಪಾಟೀಲ್.
ಮಾನ್ಯ ಡಿ ಸಿ ಎಂ ಸಾಹೇಬರಿಗೆ ನಮಸ್ಕಾರ. ಓಕೆ ಸರ್, ತಾವು ರೋ- ರಸ್ತೆಗಳಲ್ಲಿ ಗುಂಡಿ ಮುಚ್ಚೋ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಸಿಗ್ನಲ್ಗಳಲ್ಲಿ ತುಂಬ ಸಮಸ್ಯೆ ಇರುತ್ತೆ. ಸಿಗ್ನಲ್ಗಳಲ್ಲಿ ಎಷ್ಟೇ ಸಮಸ್ಯೆ ಮಾಡಿದ್ರು ಅಲ್ಲಿ ಗುಂಡಿಗಳನ್ನು ಸಗೆ ಬಗೆಹರಿಸೋಕ್ಕಾಗೋದಿಲ್ಲ. ಪರ್ಟಿಕ್ಯುಲರ್ ಸಿಗ್ನಲ್ಗಳಲ್ಲಿ ವೈಟ್ ಟ್ಯಾಪ್ಗಳನ್ನು ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ತಾವು ಟನಲ್ ರೋಡ್ ಮಾಡೋದಕ್ಕೆ ಪ- ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಿ. ಆ, ಕೆಲವರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಆದರೆ ಮುಂಬೈಯಲ್ಲಿ ಅವರೇ ಮಾಡ್ತಾ ಇದ್ದಾರೆ. ಬಟ್ ಕರ್ನಾ ಕರ್ನಾಟಕದಲ್ಲಿ ನೀವು ಟನಲ್ ರೋಡ್ ಮಾಡೋದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದು ನಿಲ್ಲಬಾರ್ದು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕಂತ ನಾನು ವಿನಂತಿ ಮಾಡ್ತೀನಿ.
ಸನ್ಮಾನ್ಯ ಶ್ರೀ ಉಮೇಶ್ ಅವರು, ಪ್ರೆಸಿಡೆಂಟ್ ವಾಕರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು.
ಮಾನ್ಯ ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೆ ನಮ್ಮ CubbonPark ನಡಿಗೆದಾರ ಸಂಘದ ಸ್ವಾಗತ ಬಯಸ್ತೀವಿ. ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ರಿಜ್ವಾನ್ ಅರ್ಷದ್ ಅವ್ರಿಗೂ ಸ್ವಾಗತ ಬಯಸ್ತೀವಿ. ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ Harris ಅವ್ರಿಗೂ, ಅದೇ ಥರ ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಮಹೇಶ್ವರ್ ಅವ್ರಿಗೂ, ಹಾಗೆ ನಮ್ಮ ಚ ಕಮಿಷನರ್ ಆಗಿರ್ತಕ್ಕಂಥ ರಾಜನ್ ಚೌಧರಿ ಅವ್ರಿಗೂ ಅವ್ರಿಗೂ ಸ್ವಾಗತ ಬಯಸುತ್ತಾ, ಈಗ ನಮ್ಮ ಕಬ್ಬನ್ ಪಾರ್ಕ್ಗೆ ಸಮಸ್ಯೆ ಬಗ್ಗೆ ನಾವು ಒಂದು ಒಂದು ಲೆಟರ್ ತಯಾರು ಮಾಡಿದ್ವಿ, ಮಾನ್ಯ ಉಪಮುಖ್ಯಮಂತ್ರಿಗಳು ಕೊಡ್ತೀವಿ.
ಯಾರ ಹೆಸರು ಹೇಳ್ಬೇಡಿ, ಡೈರೆಕ್ಟ್ ಆಗಿ ಪ್ರಾಬ್ಲಮ್
ನಮ್ಮ ಕಬ್ಬನ್ ಪಾರ್ಕ್ಗೆ ಮುನ್ನೂರ ಮೂವತ್ತು ಎಕರೆ ಇರೋದನ್ನ ಇವಾಗ ನೂರ ತೊಂಬತ್ತಾರು ಎಕರೆ ಇದೆ. ಇದು ಕಬ್ಬನ್ ಪಾರ್ಕ್ನ ಇವಾಗ ಇದನ್ನ ಉಳಿಸ್ಬೇಕಂತ ನಮ್ಮ ಎಲ್ಲ ನಾಗರಿಕರಿಗೂ ಜವಾಬ್ದಾರಿಯಾಗಿರುತ್ತೆ. ಈಗ ನಮಗೆ ಇವಾಗ ಇರೋ ನೂರ ತೊಂಬತ್ತ ಆರು ಎಕರೆನ ದಯವಿಟ್ಟು ಲಾಲ್ಬಾಗ್ ಯಾವ ತರ ಇದೆ ಅದೇ ತರ ಲಾ CubbonPark ಮಾಡಿ, ಜೊತೆಗೆ ಕಬ್ಬನ್ ಪಾರ್ಕಲ್ಲಿ ಇರ್ತಕ್ಕಂಥ ಎಲ್ಲ ಲೀಸ್ ಬಿಲ್ಡಿಂಗ್ಗಳನ್ನ ನೀವು ತೆರವುಗೊಳಿಸಿ, ಅದೇ ತರ ಮುನ್ನೂರ ಅರವತ್ತೈದು ದಿವಸ ಯಾವುದೇ ವೆಹಿಕಲ್ಗಳು CubbonPark ಬರಬಾರ್ದು. ಮತ್ತೆ ಸುತ್ತ ನಮ್ಮ ಲಾಲ್ಬಾಗ್ ತರ ಸ್ಟೋನ್ ಬಿಲ್ಡಿಂಗ್, ಸ್ಟೋನ್ ವಾಲ್ ಬೇಡ, ಇಲ್ಲಿ ತರ ತರವಾಗಿ ವಾಲ್ ಕಟ್ಬೋದು. ಸುತ್ತ ಒಂದು ನಮ್ಗೆ ಒಂದು ಕಾಂಪೌಂಡ್ ಹಾಕಿ ಇಲ್ಲಿನೂ ಕೂಡ ಲಾಲ್ಬಾಗ್ಗೆ ಯಾವ ತರ ರೆವಿನ್ಯೂ ಬರುತ್ತೆ ಅದೇ ತರ ರೆವಿನ್ಯೂ ಕೂಡ ಇಲ್ಲಿ ಕೂಡ ಮಾಡ್ಬೋದು. ಅಲ್ಲಿ ಲಾಲ್ಬಾಗ್ ಶೋ ಮಾಡ್ತೀರಿ, ಇಲ್ಲಿ ಅಟ್ಲೀಸ್ಟ್ ನವೆಂಬರ್ ಅಲ್ಲಿ ಮಕ್ಕಳ ಹಬ್ಬ ಅಂತ ಒಂದು ಇಲ್ಲಿ ಮಾಡ್ತಾ ಇದ್ದಾರೆ, ಅದನ್ನ ಕಂಟಿನ್ಯೂ ಮಾಡಿ ಒಂದು ಈ ಒಂದು ಈ ನಮ್ಮ ರೆವಿನ್ಯೂ ಸಿಕ್ಕುತ್ತೆ, ಅದಕ್ಕೊಂದು ಚಾರ್ಜ್ ಮಾಡಿ. ಅದೇ ತರ ಇಲ್ಲಿ ಬೆಳಿಗ್ಗೆ ಕಬ್ಬನ್ ಪಾರ್ಕಲ್ಲಿ ಲಾಲ್ಬಾಗಲ್ಲಿ ಹೆಂಗೆ ಬೆಳಿಗ್ಗೆ ಚಾರ್ಜ್ ಮಾಡ್ತೀರಿ, ಇಲ್ಲಿ ಕೂಡ ಚಾರ್ಜ್ ಮಾಡಿ. ಯಾಕಂದ್ರೆ ಹೊರಗಡೆ ಇರೋರು ಎಲ್ಲೆಲ್ಲೋ ಇರೋರೆಲ್ಲ ಇಲ್ಲಿ ಬಂದು ಮಲ್ಕೊಂಡಿರ್ತಾರೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಇರುತ್ತೆ ಅಂತ ನಾನು ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಅದೇ ತರ ಯಾವುದೇ ಒಂದು ಕಬ್ಬನ್ ಪಾರ್ಕಲ್ಲಿ ಕಮರ್ಷಿಯಲ್ ಸರ್ಕಾರ ಆಗಲಿ ಅಥವಾ ಪ್ರೈವೇಟ್ ಆಗಲಿ, ಯಾವುದೇ ಸರ್ಕಾರ ಆಗಲಿ, ಈ ಸರ್ಕಾರ ಬಂದ್ರು ಕೂಡ ಈಗ ಕಬ್ಬನ್ ಪಾರ್ಕ್ ಬಂದ್ರೆ ಈ ಕಮರ್ಷಿಯಲ್ ಮಾಡಕ್ ಹೋಗ್ತಾರೆ. ದಯವಿಟ್ಟು ಯಾವ ಕಮರ್ಷಿಯಲ್ ಆಕ್ಟಿವಿಟೀಸ್ ಬೇಡ. ನಾನು ಮಾನ್ಯ ಉಪ ಮುಖ್ಯಮಂತ್ರಿ ಒಂದು ಕೇಳ್ಕೊಳೋದಿಷ್ಟೇ, ಕಬ್ಬನ್ ಪಾರ್ಕ್ಗೆ ಒಂದು ಸಪ್ರೇಟ್ ಅಮೆಂಡ್ಮೆಂಟ್ ಮಾಡಿಬಿಡಿ. ಎಲ್ಲ ಸರ್ಕಾರ ಬಂದ್ರು ಇಲ್ಲೇ ಕೈ ಹಾಕ್ತಾರೆ, ಕಬ್ಬನ್ ಪಾರ್ಕಿಗೆ ಕೈ ಹಾಕ್ತಾರೆ. ಅದಕ್ಕೆ ಸದ್ ಅದಕ್ಕೋಸ್ಕರ ನಿಮ್ಮ ಒಂದು ನೇತೃತ್ವದಲ್ಲಿ ಈ ಸರ್ಕಾರದಲ್ಲಿ ಒಂದು ಸಪ್ರೇಟ್ ಆಗಿ ಕಾನೂನನ್ನ ಒಂದು ಮಾಡಿಬಿಟ್ರೆ ಮುಂದೆ ಯಾರು ಯಾವ ಸರ್ಕಾರ ಬಂದ್ರು ಮುಟ್ಟಲ್ಲ ಅಂತ ನಾನು ಹೇಳ್ತಾ ನಾನು ಉಮೇಶ್ ಅಂತ ಮುಗಿಸ್ತೀನಿ. ಧನ್ಯವಾದಗಳು.
Thank you. Rajkumar ಅವರು ನೆಕ್ಸ್ಟ್ ಆರ್ ವಿಜಯ್ ಅವರು ರೆಡಿ ಇರಬೇಕು.
ಆರ್ ವಿಜಯ, ನಾನು ಲಾಲ್ಬಾಗ್ ವೆಸ್ಟ್ ಗೇಟಿಂದ ಬಂದಿರೋದು. ಲ- ಲಾಲ್ಬಾಗ್ ವೆಸ್ಟ್ ಗೇಟಿಂದ ಮಿನರ್ವಾ ಸರ್ಕಲ್ವರೆಗೂ ಇಲ್ಲಿವರೆಗೂ ಡ್ರೈನೇ ಇಲ್ಲ. ಬೇಸಿಕ್ ಕಮ್ಯುನಿಟೀಸ್ ಅದು.
ಏನೋ
ಡ್ರೈನೇ ಇಲ್ಲ ಇಲ್ಲಿವರೆಗೂ, ಮಿನರ್ವಾ ಸರ್ಕಲ್ವರೆಗೂ ಡ್ರೈನೇ ಇಲ್ಲ.
ಡ್ರೈನ್ ಡ್ರೈನ್
ಜೊತೆಗೆ ಎಲ್ಲ ಮ- ಮಳೆ ನೀರು ಸಹ ಮಾವಳ್ಳಿ ಒಳಗಡೆ ಬರುತ್ತೆ. ತುಂಬ ಪ್ರಾಬ್ಲಮ್ ಆಗುತ್ತೆ. ಒ- ಒಬ್ರಿಗೊಬ್ರಿಗೆ ತುಂಬ ಪ್ರಾಬ್ಲಮ್ಮು. ಮತ್ತೆ ಡ್ರೈನೇಜ್ ಮ್ಯಾನ್ ಹೋಲ್ಗೆಲ್ಲಾನು ತೂತ್ ಮಾಡ್ಬಿಡ್ತಾರೆ. ಅದಕ್ಕೆ ಮ- ನೀರುಗಳೆಲ್ಲ ಹೋಗ್ಬಿಟ್ಟು ಮ- ಯಾವಾಗ್ಲೂ ಬ್ಲಾಕ್ ಆಗ್ತಾನೆ ಇರುತ್ತೆ, ರೋಡ್ ಮೇಲೆ ಹೋಗುತ್ತೆ ಡ್ರೈನೇಜ್ದು ನೀರು, ಈ ಮತ್ತೆ ಈ ಇದು ಮನೆ ಇದು ಮುಂದೆ ಬಾಗಿಲು ತೊಳೆಯೋ ನೀರು ಎಲ್ಲ ಇರೋದು ಚಿಕ್ಕದು ರೋಡು. ಅದಕ್ಕೆ ಬೇಸಿಕ್ ಕಮ್ಯುನಿಟೀಸ್ ಬೇಕು ಮಾವಳ್ಳಿಗೆ.
Okay, thank you.
And with photos.
Thank you madam.
ಕೊಟ್ಟಿದ್ದೀನಿ.
ಹಾಂ,
ಈಗ ಫಾಲನ್ ದತ್ತ,
Thank you sir.
Falan Dutt. Next R ನಟರಾಜನ್.
ಸ್ವಲ್ಪ ಬೇಗ ಬನ್ನಿ,
ಹೆಸರು ಬರ್ಸಿರೋ ದಯವಿಟ್ಟು ಸೀದಾ.
ದಯವಿಟ್ಟು ಸ್ವಲ್ಪ ಬೇಗ ಮುಂದೆ ಬಂದುಬಿಡಿ.
ಬೇರೆಯವ್ರಿಗೂ ಅವಕಾಶ ಕೊಡ್ತೀವಿ. ಫಸ್ಟ್ ಯಾರ ಹೆಸರು ಬಂದು ಬರ್ಸವ್ರೆ ಅವ್ರಿಗೆ.
ಬನ್ನಿ ಬನ್ನಿ.
ಹಾಂ, ಪ್ಲೀಸ್ ಕಮ್.
ನೆ-
ಸರ್ ನಮಸ್ಕಾರ ಸರ್.
ಹಾಂ, ಹೇಳಿ, ಮುಂದೆ ಮುಂದೆ ಬನ್ನಿ.
ಸರ್, ಇದು ಆ, ಮಾಜಿ ಸೈನಿಕರಿಗೆ ಈ ಖಾತಾ ಮಾಡೋದ್ರಲ್ಲಿ ತುಂಬ ತೊಂದರೆ ಇದೆ. ಅವ್ರದ್ದು ಪ್ರಾಪರ್ಟಿನ ಎರಡೆರಡು ಪಿ ಐ ಡಿ ಮಾಡಿಬಿಟ್ಟು ಎರಡೆರಡು ಚಲಾನ್ ಮಾಡಿದ್ದಾರೆ. ಇವಾಗ ನನ್ನ ಪ್ರಾಪರ್ಟಿಗೆ ಮೂರು ಚಲಾನ್ ಆಗಿಬಿಟ್ಟಿದೆ. ನಾನು ಈ ಖಾತಾ ಅಪ್ಲೈ ಮಾಡೋಕ್ಕೋದ್ರೆ ಅದು it says property tax is due, so you won't get a e khata. ನಾನು ಎಷ್ಟೋ ಅರ್ಜಿ ಕೊಟ್ಟಿದ್ದೀನಿ, ಕಾಪಿ ಎಲ್ಲ ಇಟ್ಕೊಂಡಿದ್ದೀನಿ, ಇನ್ನೂ ಇದಾಗಲಿಲ್ಲ.
ಕೊಡಿ, ಪ್ಲೀಸ್ ಕಮ್. ಆಯಿತು, ನಿಮಗೆ ಫೋನ್ ನಂಬರ್ ಪಟ್ಟಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ.
ಓಕೆ, ನಿಮ್ಮನ್ನ ವಾಪಸ್ ಕರಿತೀವಿ.